ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Manju fishing and lifestyle. ನಾನು ಜಾಸ್ತಿ ದಿನ ಆಗಿತ್ತು ವೀಡಿಯೋ ಮತ್ತು ಲೈವ್ನ ಮಾಡಿ ಯೂಟ್ಯೂಬಲ್ಲಿ, ಸಾರಿ ಎಲ್ಲರಿಗೂ. ಯಾಕೆ ಮಾಡಿಲ್ಲ ಅಂದರೆ ನನಗೆ ಸ್ವಲ್ಪ ಇಂಟರ್ನಲ್ಸ್ ನಡೀತಾ ಇತ್ತು, ಮತ್ತು ಫಂಕ್ಷನ್ ಇತ್ತು, ಒಂದೆರಡು ಫಂಕ್ಷನ್ಸ್ ಇತ್ತು. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ ಹೇಗಿತ್ತು ಅಂತ. ಜಾಸ್ತಿ ದಿನ ಆಗಿದೆ ಲೈವು ಮತ್ತು ವೀಡಿಯೋಸ್ ಹಾಕಿ. ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೊಸ್ದಾಗಿರುವಂತಹ ಬಿಗ್ ಡೇಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಈ ಬಿಸಿಲಲ್ಲಿ. ಹೇಗಿತ್ತು ಮತ್ತು ಏನೇನು ಸಿಗುತ್ತೆ ಬಿಗ್ ಡೇ ಅಲ್ಲಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರೂ ಅರ್ಧಂಬರ್ಧ ವಿಡಿಯೋ ನೋಡಬೇಡಿ ಪ್ಲೀಸ್, ಎಲ್ಲರೂ ಫುಲ್ ವಿಡಿಯೋ ನೋಡಿ. ನಾವು ಈ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತಾ ಇರೋ ಕಷ್ಟ ನಿಮಗೂ ಕೂಡ ಗೊತ್ತಾಗುತ್ತೆ. ಆಟೋಲ್ಲಿ ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ, 20 ರೂಪಾಯಿ ಮಿಕ್ಕೊಳ್ಳುತ್ತೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಬಿಸಿಲಲ್ಲಿ ಜೂನಿಯರ್ ಕಾಲೇಜ್ ಹತ್ರ ಇಂದ ವಿಶಾಲ್ ಮಾರ್ಟ್ವರೆಗೂ ಹೋಗೋದೇನು ಅಷ್ಟು ಈಸಿ ಅಲ್ಲ. ವಿಶಾಲ್ ಮಾರ್ಟ್ಗಿಂತ ಇನ್ನೇ ಹಿಂದೆಗೆ ಇರೋದು ಬಿಗ್ ಡೇ. ನೋಡೋಣ ಹೇಗೇಗಿತ್ತು, ಏನೇನು ಐಟಮ್ಗಳು ಸಿಗುತ್ತೆ, ಎಷ್ಟೆಷ್ಟು ಕಾಸ್ಟು ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಬಿಸಿಲಲ್ಲಿ, ವೇಲುಗಳೆಲ್ಲ ತಲೆ ಮೇಲೆ ಹಾಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ವೀಡಿಯೋ ಮಾಡಿರಿ ಅಂದರೆ ನನ್ನ ಫ್ರೆಂಡ್ಸ್ ಯಾರೂ ವೀಡಿಯೋನೇ ಮಾಡಲ್ಲ. ಅಯ್ಯೋ ನನ್ನ ಫೋನ್ ಕೊಡ್ತೀನಿ ನೀನೇ ಮಾಡ್ಕೊ ಅಂತ ಹೇಳ್ತಾರೆ. ಅದಕ್ಕೆ ಬೇಡ ಬೇಡಮ್ಮ ನಾನೇ ಮಾಡ್ಕೊತೀನಿ ನನ್ನ ಫೋನಲ್ಲಿ ಅಂತ ನಾನೇ ಮಾಡ್ಕೊತೀನಿ ವೀಡಿಯೋ ಕೂಡ. ಆಫ್ಟರ್ನೂನು ಬೇಗ ಬಿಟ್ಬಿಟ್ರೆ ಕಾಲೇಜ್ ಹತ್ರ ಬಸ್ಸಸ್ ಸಿಗಲ್ಲ. ಬಸ್ಸಸ್ ಸಿಕ್ಕಿಲ್ಲ ಅಂದರೂ ಆಟೋ ಇತ್ತು, ಅದಕ್ಕೆ ಆಟೋಗೆ ಬಂದ್ವಿ. ಅಲ್ಲಿ 20 ರೂಪಾಯಿ ಹೋಯಿತು. ಇನ್ನು ಇಲ್ಲಿಂದ ಇಲ್ಲಿಗೆ 20 ರೂಪಾಯಿ ಕೊಡಬೇಕಲ್ಲ ಅಂತ ನಡ್ಕೊಂಡು ಹೋಗ್ತಾ ಇರೋದು. ಆದ್ರೂ ಫಾಸ್ಟ್ ಫಾಸ್ಟಾಗೆ ನಡ್ಕೊಂಡು ಹೋದ್ವಿ. ಈ ಬಿಸಿಲಲ್ಲಿ ಫಾಸ್ಟ್ ಫಾಸ್ಟಾಗಿ ನಡ್ಕೊಂಡು ಹೋದರೆ ಸೆಕೆ ನೀರೆಲ್ಲ ಬರುತ್ತೆ. ತಿಂದಿರೋದೆಲ್ಲ ತಿಂದ್ಬಿಟ್ಟು ಬಂದಿದ್ವಿ, ಅದಕ್ಕೆ ಒಂದು ಸ್ವಲ್ಪ ಎನರ್ಜಿ ಇತ್ತು ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ, ಇಲ್ಲ ಅಂದರೆ ಇಲ್ಲ. ಕಾಲೇಜಿಂದ ಆಫ್ಟರ್ನೂನ್ ಬಸ್ಸಸ್ ಇಲ್ಲ, 3ಗಿರೋದು. 1ಗೆ ಬಿಟ್ಟರೆ 3ವರೆಗೂ ಏನು ಮಾಡೋದು ಅಂತ ಆಟೋಲ್ಲಿ ಬಂದ್ವಿ. ಬಿಗ್ ಡೇಗೆ ಹೋಗೋಣ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಅಂದರು. ಅದು ಬೇರೆ ಹೊಸ್ದಾಗಿ ಓಪನ್ ಆಗಿರೋದಲ್ಲ, ಯಾರೂ ನೋಡಿರಲ್ಲ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಿಗ್ ಡೇ ನೋಡೋಕೆ ತುಂಬ ಚೆನ್ನಾಗಿದೆ. ಆಚೆಯಿಂದ ನೋಡಿದ್ರೆ ತುಂಬ ಚೆನ್ನಾಗಿದೆ, ಒಳಗಡೆನೂ ತುಂಬಾ ಚೆನ್ನಾಗಿದೆ. ನೀವು ಯಾರಾದರೂ ಇನ್ನೂ ಬಿಗ್ ಡೇಗೆ ಹೋಗಿ ಒಂದು ಸರಿನೂ ನೋಡಿಲ್ಲ, ಏನೂ ತೊಗೊಂಡಿಲ್ಲ ಅಂದರೆ, ಒಂದು ಸರಿ ತಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಹೋಗಿ ನೋಡ್ಕೊಬನ್ನಿ ಅಲ್ಲಿ ಇರೋ ಐಟಮ್ಗಳು, ಯಾವ್ಯಾವ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ ಅಂತೆಲ್ಲ. ನಾವು ಹೋಗೋಣ ಅಂತ ಹೋಗಿದ್ವಿ, ಹೇಗಿದೆ ಬಿಗ್ ಡೇ ಅಂತ. ಬಟ್ ಕಾಸ್ಟ್ಲಿ ಅಂತ ಅನಿಸುತ್ತೆ. ನಮ್ಮ ಅಕ್ಕನೂ ಹೇಳಿದ್ರು, ನನ್ಗೆ ಗೆಸ್ ಮೇಲೆ ಹೇಳಿದರು ಕಾಸ್ಟ್ಲಿ ಇರುತ್ತೆ ಬಿಗ್ ಡೇ ಎಲ್ಲ, ವಿಶಾಲ್ ಮಾರ್ಟ್ ಇದ್ದಂಗೆ ಇರಲ್ಲ ಅಂತ. ನೋಡಿ ಅಂತೂ ಇಂತೂ ಬಂದುಬಿಟ್ವಿ ನಡ್ಕೊಂಡು ಬಿಗ್ ಡೇವರೆಗೂ. ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಜೊತೆಯಲ್ಲಿ, ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು. ನಾನು ಬಿಗ್ ಡೇ ಅಲ್ಲಿ ಏನೂ ತಗೊಂಡಿಲ್ಲ ಅಂದರೂ ವೀಡಿಯೋ ಮಾಡೋಕ್ಕಂತೂ ಪಕ್ಕ ಬಂದಿರೋದು ನಾನು. ಈ ವ್ಯಾಚ್ಮ್ಯಾನ್ ಒಂದು ಸ್ವಲ್ಪ ಆವಾಜ್ ಹಾಕ್ದ ನಮಗೆ, ಏನಂದರೆ ಬ್ಯಾಗ್ಸ್ ಎಲ್ಲ ಅಲ್ಲೇ ಇಟ್ಬಿಟ್ಟು ಹೋಗಿ ಅಮ್ಮ ಅಂತ. ನಮಗೇನು ಗೊತ್ತಾಗಲ್ವಾ, ಯಪ್ಪನ ಹೇಳಿದ್ರೆ ಗೊತ್ತಾಗೋದು. ನನ್ನ ಫ್ರೆಂಡ್ ಅನುಷಾ ಸಿಕ್ಕಿದ್ಲು, ಇಲ್ಲಿ ಸ್ವಲ್ಪ ಮಾತಾಡ್ಕೊಂಡು, ಡಿಗ್ರಿ ಫ್ರೆಂಡ್ ಅವಳು, ನಾನು ಇವಾಗ PG ಮಾಡ್ತಾ ಇರೋದಲ್ವ, ಅವಳು ಕೆಲಸ ಮಾಡ್ತಾಯಿದ್ದಾಳೆ. ನೋಡಿ, ಬಿಗ್ ಡೇ ಮೇಯ್ನ್ ಎಂಟ್ರೆನ್ಸ್ ಹೀಗಿದೆ. ಆವಾಗೇ ಶಾಪಿಂಗ್ ಮಾಡ್ತಾಯಿದ್ದೆ ನನ್ನ ಫ್ರೆಂಡ್ಸು, ಕಾಸ್ಮೆಟಿಕ್ಸು, ಗಾಗಲ್ಸ್ ಎಲ್ಲ ಚೆನ್ನಾಗಿರೋದು ಇಟ್ಟಿದ್ದಾರೆ ನೋಡಿ. ಆವಾಗೇ ಬಂದಿದ್ದ ತಕ್ಷಣ ಮೇಕಪ್, ಬಟ್ ಅಲ್ಲೇನು ತಗೊಂಡಿಲ್ಲ. ಬಟ್ ಹೆವಿ ಕಾಸ್ಟ್ ಇದೆ, ಹೆವಿ ಪ್ರೈಸು, ಜಾಸ್ತಿ ಪ್ರೈಸು ಇಲ್ಲಿ. ಏನೂ ತಗೊಳಕ್ಕಾಗಲಿಲ್ಲ. ನಾನೊಂದು ವೀಡಿಯೋ ಮಾಡ್ಕೊಂಡು ತಗೊಂಡಿಲ್ಲ ಅಂದರೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿದ್ದೆ ನಾನು. ಬಟ್ ಏನೂ ತಗೊಂಡಿರ ಅಂತೂ ಹೋಗಲ್ಲ, ಏನಾದರೂ ತಗೊಂಡೇ ತಗೊತೀನಿ. ನೋಡಿ, ಏನೋ ತಗೊತಾ ಇದ್ದಾರೆ ಇವರು. ಉಪ್ಪಿನಕಾಯಿ, ಕಾಲೇಜಲ್ಲಿ ಆಫ್ಟರ್ನೂನ್ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನೋಕೆ ಉಪ್ಪಿನಕಾಯಿ ನೋಡ್ತಾ ಇದ್ದಾರೆ. ಆಫ್ಟರ್ನೂನ್ ಎಲ್ಲ ತಂದಿರೋ ಬಾಕ್ಸುಗಳೆಲ್ಲ ತಣ್ಣಕ್ಕಾಗಿರುತ್ತಲ್ಲ ಊಟ, ಅದಕ್ಕೆ ಉಪ್ಪಿನಕಾಯಿ ಹಾಕೊಂಡು ತಿನ್ನೋಣ ಅಂತ ತಗೊತಾ ಇದ್ದಾರೆ. ತಗೊಂಡ್ರೋ ಇಲ್ಲ ಗೊತ್ತಿಲ್ಲ. ನಾನು ನೋಡ್ತಾ ಇದ್ದೀನಿ, ಎಲ್ಲ ಎಲ್ಲ ಹೊಸ ಹೊಸ್ದಾಗಿದೆ. ಈ ಬಿಗ್ ಡೇ ಅಲ್ಲಿ ಸಿಕ್ಕೋದು ಬೇರೆ ಯಾವ ಮಾರ್ಟ್ಗಳಲ್ಲೂ ಸಿಗಲ್ಲ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ವಿಶಾಲ್ ಮಾರ್ಟಲ್ಲಿ ಸಿಕ್ಕೋದು ಇಲ್ಲಿ ಸಿಕ್ಕಲ್ಲ, ಇಲ್ಲಿ ಸಿಕ್ಕೋದು ಅಲ್ಲಿ ಸಿಕ್ಕಲ್ಲ. ಎಲ್ಲನೂ ಆರ್ಟ್ ಬಾಕ್ಸು ಅಷ್ಟೇ, ಎಂತೆಂಥ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಮಾಡೋ ಐಟಮ್ಗಳಿದ್ದಾವೆ ಅಂದರೆ ಇಲ್ಲಿ ಒಂದೊಂದು ನಾನೆಲ್ಲೂ ಇಷ್ಟು ಡಿಫ್ರೆಂಟಾಗಿರೋ ಪ್ರಾಡಕ್ಟ್ಸ್ನ ನೋಡಿರಲಿಲ್ಲ, ಇಲ್ಲಿ ನೋಡಿದೆ. ಬಾಕ್ಸಸ್ಸು ಅಷ್ಟೇ ಡಿಫ್ರೆಂಟಾಗಿದೆ. ಒಂದು ಸರಿ ನಮ್ಮಮ್ಮನೂ ಕರ್ಕೊಂಡು ಹೋಗ್ಬೇಕು ನಾನು ಇಲ್ಲಿಗೆ. ನಮ್ಮಮ್ಮ ಈ ಕಾಸ್ಟ್ ನೋಡಿದ ತಕ್ಷಣವೇ ಬೇಡ ಬೇಡ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರ್ಟೋಗ್ತಾರೆ ವಾಪಸ್ಸು. ಒಂದು ಬಾಕ್ಸೇ 300 ಸಮಥಿಂಗ್ ಏನೋ, ಚಿಕ್ಕ ಬಾಕ್ಸು. ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗೈತೆ. ನೋಡಿಕೊಂಡು ತಿರ್ಕೊಂಡು 2 ಫ್ಲೋರ್ ಇದೆ ಫುಲ್ಲು, ಮೇಲೆ ಕೂಡ ತೋರಿಸ್ತೀನಿ ಹೇಗಿತ್ತು ಅಂತ. ಇಲ್ಲಿ ನೋಡಿ, ಇದು ಫಸ್ಟ್ ಫ್ಲೋರಲ್ಲಿರೋದೆಲ್ಲ. ಫಸ್ಟ್ ಫ್ಲೋರಲ್ಲಿ ಒಂದೊಂದು ರೋನು ವೀಡಿಯೋ ಮಾಡ್ಕೊಂಡು ಮತ್ತೆ ಎರಡನೇ ಫ್ಲೋರ್ಗೆ ಹೋದ್ವಿ. ಎರಡನೇ ಫ್ಲೋರಲ್ಲೂ ತುಂಬ ಚೆನ್ನಾಗಿದೆ. ಎರಡನೇ ಫ್ಲೋರ್ ಹೋಗೋದಕ್ಕಿಂತ ಇದು ನೋಡಿ, ಇದನ್ನು ನಾನು ಒಂದ್ಸರಿ ಚಿಕ್ಕಪೇಟೆಯಲ್ಲಿ ನೋಡಿದ್ದೆ. ಚಿಕ್ಕಪೇಟೆಯಲ್ಲಿ 1200ಗೆಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅಲ್ಲಿಂದ ಎತ್ಕೊಂಬರೋಕ್ಕಾಗಲ್ಲ ಅಂತ ನಾವು ಬೇಡ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಇಲ್ಲಿ ಕಾಸ್ಟು 3000 ಹಾಕಿದ್ದಾರೆ ಅದ್ರ ಮೇಲೆ. ಹೆವಿ ಕಾಸ್ಟ್ ಅಂದರೆ ಕಾಸ್ಟು. ಮತ್ತು ಈ ಬಾಟಲ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಕಾಸ್ಟು ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದರೂ, ನಾನು ಒಂದು 500ಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ 500ಗೆ ಎಷ್ಟು ಬರುತ್ತೆ ಬಿಗ್ ಡೇ ಅಲ್ಲಿ ಅಂತ. ನೋಡಿ, ಈ ಬಾಕ್ಸೆ ಇದು ಒಂದು ಬಂದು 300 ಸಮಥಿಂಗು. ಏ ಏನೂ ತಗೊಂಡಿಲ್ಲ. ಇವರು ಆ ಕಡೆಯಿಂದ ಸುತ್ತ ಹಾಕೊಂಬಂದರು, ನಾವು ಈ ಕಡೆ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ನಡ್ಕೊಂಡು ನೋಡಿ, ಅಡುಗೆ ಮನೆಗೆ ಏನೇನು ಬೇಕೋ ಎಲ್ಲ ಸಿಗುತ್ತೆ. ಡಸ್ಟ್ಬಿನ್ಸು ಮತ್ತು ಸ್ಲಿಪ್ಪರ್ಸು. ನಾನು ಒಂದು ಕ್ರಾಕ್ಸ್ ಶೂಸ್ ನೋಡಿದೆ, 700 ಇತ್ತು ಅದ್ರ ಮೇಲೆ. ಅಲ್ಲೇ ಇಟ್ಬಿಟ್ಟು 700ಗೆ 7 ಜೊತೆ ಬರುತ್ತೆ.
ಗಂಗಮ್ಮ ಗುಡಿ ಕಾರ್ಕನ್ಪೇಟೆ ರೋಡಲ್ಲಿ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಸಾಕು ಬಿಡಿ ಅಂತ ಹೇಳಿ ಮತ್ತೆ ಬಂದ್ವಿ. ನೋಡಿ, ಟೀ ಶರ್ಟ್ಸ್ ಕಡೆಗೆ ಬಂದ್ವಿ. ನಾನು ಟೀ ಶರ್ಟ್ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ್ದು ಚೆನ್ನಾಗಿದ್ರೆ ಅದು ನೋಡ್ತಾ ಇದ್ವಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಕಾಸ್ಟ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಒಂದು ಟೀ ಶರ್ಟ್ ಪರ್ಚೇಸ್ ಮಾಡಿದೆ. ಅಂತೂ ಇಂತೂ ಬಿಗ್ ಡೇಗೆ ಬಂದಿದ್ದೀನಿ, ವಾಪಸ್ ಹೋಗಬಾರ್ದು ಅಂತ. ಮತ್ತು ಆಟ ಸಾಮಾನುಗಳು ಇದ್ದಾವೆ ನೋಡಿ, ಆಟ ಸಾಮಾನು ಅದೊಂದು ತಗೊಂಡೆ ನಮ್ಮ ಅದ್ವಿಕ್ಗೆ ಆಟ ಆಡೋಕ್ಕೆ. ಮತ್ತು ಎಲ್ಲನೂ ಅಷ್ಟೇ ತುಂಬ ತುಂಬ ಕ್ವಾಲಿಟಿ ಇರೋವಂಥ ಐಟಮ್ಸ್ ಇಟ್ಟಿದ್ದಾರೆ ಇಲ್ಲೆಲ್ಲ. ಯಾವುದೂ ಲೋಕಲ್ ಬ್ರ್ಯಾಂಡ್, ಲೋಕಲ್ ಅಂತೂ ಯಾವುದೂ ಇಲ್ಲ, ಎಲ್ಲ ಬ್ರ್ಯಾಂಡೆಡೇ. ಮತ್ತು ಇನ್ನೊಂದು ನಾನು ಬೊಂಬೆಗಳು ನೋಡಿದೆ. ಬೊಂಬೆಗಳು ಕೂಡ ತುಂಬ ಕಾಸ್ಟ್ ನೋಡಿ. ಇನ್ನು ಪಾತ್ರೆಗಳು ಮೇಲೆ ಎಲ್ಲ ಜಾಸ್ತಿ ಜಾಸ್ತಿ ಅಡುಗೆ ಮನೆಗೆ ಯೂಸ್ ಆಗುವಂಥದ್ದು. ಮತ್ತು ಕರ್ಟನ್ಸ್ ಇಟ್ಟಿದ್ದಾರೆ. ಕರ್ಟನ್ಸ್ ಏನು ಅಷ್ಟು ಇಟ್ಟಿಲ್ಲ. ಇದು ಅಡುಗೆ ಮನೆಗೆ ಬೇಕಾದ ಗ್ಯಾಸ್ಗಳು ಪಿಜನ್ ಕಂಪ್ನಿದು, ಬಟರ್ಫ್ಲೈ ಕಂಪ್ನಿದೆಲ್ಲ ಇಟ್ಟಿದ್ದಾರೆ. ಮತ್ತು ಕ್ಲಾಕ್ಸ್, ಗಡಿಯಾರಗಳು ಇಟ್ಟಿದ್ದಾರೆ. ಮತ್ತು ಇವೇನು ಟ್ರೇಸು ಎಲ್ಲ. ಒಂದು ಬ್ಯಾಗೇ ಆ್ಯಕ್ಚುಲಿ ಒಂದು ಚಿಕ್ಕದು ಬ್ಯಾಗು 400 500 ಸಮಥಿಂಗ್ ಇತ್ತು. ಗಡಿಯಾರಗಳೆಲ್ಲನೂ ನನಗೆ ಯಾವುದೋ ಒಂದು ಗಡಿಯಾರ ನೋಡಿದೆ, ಅದು 700 ಸಮಥಿಂಗ್ ಏನೋ ಇತ್ತು. ಬಟ್ ಪರವಾಗಿಲ್ಲ ಅಂತ ಅನ್ನಿಸ್ತು ಗಡಿಯಾರ ಒಂದು. ನೋಡಿ ಬ್ಯಾಗ್ಸು, ಬ್ಯಾಗ್ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಚಿಕ್ಕದು ಚೆನ್ನಾಗಿತ್ತು. ಅದು ಕಾಸ್ಟೇ ಹಾಕಿಲ್ಲ ಅದ್ರ ಮೇಲೆ. ಇನ್ನೊಂದು ಬ್ಯಾಗು 700 ಇತ್ತು. ಅಲ್ಲೇ ತಗಲಾಕಿ ವೀಡಿಯೋ ಮಾಡ್ಕೊಂಡು ಸಾಕು ಬಿಡಿ ಅಂತ ನಾನು ತಗೊಂಡಿದ್ದು ಎರಡೇ ಐಟಮು. ಅದಕ್ಕೊಂದು ಟ್ರೇನ ಎಳ್ಕೊಂಡು ಅಲ್ಲೇ ಇರೋರೆಲ್ಲ ಚೆನ್ನಾಗಿ ಬೈಕೊಂಡಿರ್ತಾರೆ, ಇವ್ರೇನು ತಗೊಳಕ್ಕೆ ಬಂದಿದ್ದಾರೆ ಇಲ್ಲ ಏನು ವೀಡಿಯೋ ಮಾಡ್ಕೊಳಕ್ಕೆ ಬಂದಿದ್ದಾರೆ ಅಂತ. ಕಾರ್ಸು, ಚಿಕ್ಕ ಮಗಳು ಆಡೋದಕ್ಕೆ ಕಾರುಗಳು ಕೂಡ ಇತ್ತು, ತಗೋಬೇಕಿತ್ತು. ಒಂದು 5-5 ಸಾವಿರ ಕೊಟ್ಟು, 5,000 ಮೇಲೇ ಅಲ್ಲೆಲ್ಲ. ನೋಡಿ ಇಲ್ಲಿ ಏನೋ ತಗೊತಾ ಇದ್ದಾರೆ. ಟೀ ಶರ್ಟ್ ತಗೊಂಡೆ ಅಂತ ಹೇಳ್ದೆ, ಅವಳು ನೋಡೋಕೆ ಹೋದ್ಲು. ಹಾಗೆ ನೋಡಿಕೊಂಡು ಫುಲ್ಲು ಹ್ಯಾಂಡ್ಗೆ ಗ್ಲೌಸಸ್ ನೋಡ್ತಾ ಇದ್ದಾರೆ. ಗ್ಲೌಸಸ್ ಎಲ್ಲ ನೋಡ್ಕೊಂಡು ಅವಳು ಒಂದು ಜೊತೆ ತೊಗೊಂಡ್ಲು ನನ್ನ ಫ್ರೆಂಡು. ನನಗೇನು ಬೇಡ ಅಂತ ಅಂದೆ, ನನ್ನ ಹತ್ರನೇ ಎರಡು ಜೊತೆ ಇದೆ, ಅದನ್ನ ತೊಗೊಂಡೆಲ್ಲ ಹಾಕ್ಕೊಳ್ಳಿ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಬಟ್ಟೆಗಳು ತುಂಬ ಚೆನ್ನಾಗಿದೆ, ಟೀ ಶರ್ಟ್ಸು ಮತ್ತು ಇದು ಜಾಕೆಟ್ಸು. ನಮಗೂ ಕೂಡ ಜಾಕೆಟ್ಸ್ ಇದೆ, ಚಿಕ್ಕ ಮಕ್ಕಳಿಗೆಲ್ಲ ಇದೆ. ಬಟ್ ಸ್ಲಿಪ್ಪರ್ಸು ನನಗೆ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು. ಬಟ್ ತುಂಬ ಚೆನ್ನಾಗಿದೆ ಬ್ರ್ಯಾಂಡು. ನಾವು ಒಂದು 2 ವರ್ಷ ಹಾಕ್ಕೊಂಡ್ರು ಕೂಡ ಅವು ಹಾಳಾಗಲ್ಲ. ನಾವೆಲ್ಲ ಹೆಂಗೆ ಆಸೆ ಪಡ್ತೀವಿ ಅಂದರೆ, ಅಯ್ಯೋ 100 ರೂಪಾಯಿದು ತಗೊಳ್ಳೋಣ ಬಿಡು, ಒಂದು ತಿಂಗಳು ಕಿತ್ತೋಗಲಿ ಅಂತ ಯೋಚನೆ ಮಾಡ್ತೀವಿ. ಆಗ ಆ ಬ್ರ್ಯಾಂಡ್ ತಗೊಂಡ್ರೆ 2 ಇಯರ್ಸ್ ಆದ್ರೂ ಅದನ್ನೇ ಯೂಸ್ ಮಾಡಬೇಕು, ಅದು ಬೇಗ ಕಿತ್ತೋಗಲ್ಲ. ಹಾಗೆ ಇವರೇನೋ ಚಾಕ್ಲೇಟ್ಗಳು ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಚಾಕ್ಲೇಟ್ಸು ಅಷ್ಟೇ ಹೆವಿ ಕಾಸ್ಟ್ಲಿ, ಬಟ್ ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಚಾಕ್ಲೇಟ್ಸ್ ಬಂದಿದ ತಕ್ಷಣ ಇರೋದೇ ಲೆಫ್ಟ್ ಸೈಡ್ಗೆ ಇರೋದೇ ಚಾಕ್ಲೇಟ್ಸು. ಚಿಕ್ಕ ಮಕ್ಕಳ ಅಟ್ರಾಕ್ಷನ್ ಆಗಿ ತಗೊಳ್ಳಿ ಅಂತ ಇಟ್ಟಿರೋದು ಇದನ್ನು. ಈ ಚಾಕ್ಲೇಟ್ಸು ವೆರೈಟಿ ವೆರೈಟಿ ಚಾಕ್ಲೇಟ್ಸ್ ಇದೆ, ಮತ್ತು ಡ್ರೈ ಫ್ರೂಟ್ಸ್ನ ಇಟ್ಟಿದ್ದಾರೆ ಫಸ್ಟಲ್ಲೇ. ಚಾಕ್ಲೇಟ್ಸು ಮಕ್ಕಳನ್ನ ಕರ್ಕೊಂಬಂದರೆ ಫಸ್ಟು ನಿಮ್ಮನ್ನು ಕರ್ಕೊಂಡು ಹೋಗೋದೇ ಚಾಕ್ಲೇಟ್ಸ್ ಕಡೆಗೆ. ಚಾಕ್ಲೇಟ್ಸ್ ಅಷ್ಟು ಚೆನ್ನಾಗಿದೆ, ನಾನು ಯಾವುದೂ ತೊಗೊಂಡು ತಿನ್ನಲಿಲ್ಲ, ಅದು ನೋಡೋಕ್ಕೆ ಚೆನ್ನಾಗಿದೆ ನೋಡಿ, ಅದೊಂಥರ ಇದೆ. ಎಲ್ಲನೂ ನೋಡಿಕೊಂಡು ಇಡೀ ಬಿಗ್ ಡೇನೇ ಒಂದು ರೌಂಡ್ ಹಾಕ್ಕೊಂಡು ನಾನು ಏನು ತೊಗೊತೀನೋ ಬಿಡ್ತೀನೋ ಗೊತ್ತಿಲ್ಲ, ವೀಡಿಯೋ ಅಂತೂ ಮಾಡಿಕೊಂಡೇ ಹೋಗ್ತೀನಿ. ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಾನು ಬಂದಿರೋದು. ನೋಡಿ, ಅವ್ರು ಯಾವುದೋ ಒಂದು ಪ್ರಾಡಕ್ಟ್ನ ಕೇಳ್ತಾ ಇದ್ದಾರೆ ನೋಡಿ. ಚಿಕ್ಕ ಮಗು ಒಂದಿದೆ. Dry fruits variety variety dry ಫ್ರೂಟ್ಸ್ನ ಇಟ್ಟಿದ್ದಾರೆ. ಆ ಬಾಕ್ಸಸ್ಸು ಅಷ್ಟೇ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಕಸ್ಟಮರ್ಸ್ ಬಂದಿದ ತಕ್ಷಣವೂ ಅದನ್ನು ತಗೊಳ್ಳಿ ಅಂತ ಅನಿಸುತ್ತೆ, ಆ ಥರನೇ ಇಟ್ಟಿದ್ದಾರೆ ಮುಂದೆ ಬಂದಿದ ತಕ್ಷಣ. ನೋಡಿ, ಚಾಕ್ಲೇಟ್ಸು ತುಂಬ ಚೆನ್ನಾಗಿತ್ತು ಬಿಗ್ ಡೇ. ಹಾಗೆ ಆ ಕಡೆ ಗ್ರಾಸರೀಸ್ ಎಲ್ಲ ಇಟ್ಟಿದ್ದಾರೆ, ಮತ್ತು ವೆಜಿಟೇಬಲ್ಸ್ ಇಟ್ಟಿದ್ದಾರೆ, ಫ್ರೂಟ್ಸ್ನ ಇಟ್ಟಿದ್ದಾರೆ. ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ನ ತೋರಿಸ್ತೀನಿ ಬನ್ನಿ. ನಾನು ಯಾವುದೋ ಒಂದು ಪ್ರಾಡಕ್ಟ್ ಬಿಲ್ಲಿಂಗ್ ಹಾಕ್ಸ್ಕೊಳ್ಳೋಣ ಅಂತ ಬಂದ್ವಿ. ಆ ಕಡೆ ಇನ್ನೂ ಒಂದು ಸ್ವಲ್ಪ ಇದೆ ಬಾ ಅಂತ ಬಿಟ್ಟು ನೋಡಿ ಕರ್ಕೊಂಡು ಹೋದ್ಲು ನನ್ನ ಫ್ರೆಂಡು. ನೋಡಿ, ಇದು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಇಟ್ಟಿದ್ದಾರೆ. ಈರುಳ್ಳಿ ಮತ್ತು ಕೊತ್ತಿಮೀರಿ, ಪುದೀನ, ಟೊಮೆಟೊ ಎಲ್ಲರೂ ನೋಡಿರ್ತೀರ, ಹೋಗಿರ್ತೀರ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲರೂ ಹೋಗಿರ್ತೀರ. ಮತ್ತು ಇನ್ನೊಂದು ಯಾವುದೋ ನಾನು ನೋಡಿದೆ, ಇದು ಕ್ಯಾರೆಟ್ ಥರದ್ದು, ಬನ್ನಿ ತೋರಿಸ್ತೀನಿ ಅದನ್ನು. ಎಲ್ಲ ಇಟ್ಟಿದ್ದಾರೆ ವೆಜಿಟೇಬಲ್ಸ್ ಎಲ್ಲ. ಆ ಕಡೆ ಯಾರಾದರೂ ಹೋದರೆ, ಬಿಗ್ ಡೇಗೆ ಹೋದರೆ ಯಾರು ವೆಜಿಟೇಬಲ್ಸ್ ತೊಗೊಳ್ಳಲ್ಲ ಜಾಸ್ತಿ. ನೋಡಿ, ಇದು ಡಿಫ್ರೆಂಟಾಗಿತ್ತು, ನಾನು ಫಸ್ಟ್ ಟೈಮ್ ನೋಡಿದ್ದು. ಕ್ಯಾರೆಟೇ ಅದು, ಬಟ್ ಬೇರೆ ಕಂಟ್ರಿದು ಅಂತ ಅನಿಸುತ್ತೆ. ಇದು ನೋಡಿ, ಇನ್ನೊಂದು ಥರ ಕ್ಯಾರೆಟ್ ಅದು. ಇದು ಏನು ಮಾವಿನಕಾಯಿ ಇಟ್ಟಿದ್ದಾರೆ, ಮಾವಿನಕಾಯಿ ಇನ್ನೂ ಬಂದಿಲ್ಲ, ಆವಾಗೆ ಮಾವಿನಕಾಯಿ ಕೂಡ ಇದೆ ಬಿಗ್ ಡೇ ಅಲ್ಲಿ. ನೀವು ಯಾರಾದರೂ ಮಾವಿನಕಾಯಿ ಲವರ್ಸ್ ಆದರೆ ಬಿಗ್ ಡೇ ಅಲ್ಲಿ ಮಾವಿನಕಾಯಿ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ. ಚೋಪೆಕಾಯಿ ಇಟ್ಟಿದ್ದಾರೆ, ಜಾಸ್ತಿ ಇಟ್ಟಿದ್ದಾರೆ. ಆರೆಂಜು, ಪೈನಾಪಲ್ಲು, ವಾಟರ್ ಮಿಲನ್ನು, ಮತ್ತು ಜ್ಯೂಸ್ ತಗೊಂಡ್ವಿ ನಾವು ಒಂದೊಂದು ಜ್ಯೂಸು. ಬಟ್ ಕಾಸ್ಟ್ಲಿ ಅಂತ ಏನು ಜ್ಯೂಸು ಎಲ್ಲ ನಾರ್ಮಲ್ ಕಾಸ್ಟೇ. ಬಟ್ ಬೇರೆ ಪ್ರಾಡಕ್ಟ್ಸು ನಾನು ಒಂದು ಗೊಂಬೆ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಕೆಟ್ಟದನ್ನು ನೋಡಬಾರದು, ಕೇಳಬಾರದು ಮತ್ತು ಮಾತನಾಡಬಾರದು ಅಂತ 3 ಬೊಂಬೆಗಳು ಗ್ಲಾಸಲ್ಲಿ ಇದ್ದಿದ್ದದು, ಗಾಜಿಂದು. ಅದು ಒಂದು ಬೊಂಬೆನೇ 300 ಸಮಥಿಂಗ್ ಇತ್ತು. ಅದಕ್ಕೆ ಒಂದು 1200 ಆಗುತ್ತೆ ಅಂತ ತಗೊಳ್ಳಿಲ್ಲ. ಯಾಕಂದರೆ ಅಷ್ಟು ಕಾಸ್ಟ್ ನಾವು ಅಷ್ಟು ಪ್ರೈಸ್ ಕೊಟ್ಟು ತಗೊಳೋ ಅಂತ ಅವರಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ಅಷ್ಟು ಪ್ರೈಸ್ ಕೊಟ್ಟು ತಗೊಳೋ ಕೆಪಾಸಿಟಿ ಕೂಡ ನಮಗಿಲ್ಲ. ಯಾರೋ ಚೆನ್ನಾಗಿರೋರು ತಗೋಬೇಕು ಅಂದರೆ ತಗೋಬೋದು, ಬಟ್ ಕಾಸ್ಟ್ಲಿ ಜಾಸ್ತಿ ಇದೆ. ಬಟ್ ಅದು ಒಂದೊಂದು ಪ್ರಾಡಕ್ಟೂ ಸಪ್ರೇಟ್ ಸಪ್ರೇಟಾಗಿ ತೊಗೋಬೋದು. ನಾವು ಮೂರೂ ಸೇರಿ 300 ಏನೋ ಅಂತ ಅಂದ್ಕೊಂಡ್ರೆ ಅಲ್ಲ, ಬೊಂಬೆ ಮೇಲೇ ಹಾಕಿದ್ದಾರೆ. ಅದನ್ನೇನಾದರೂ ಬೀಳ್ಸಾಕಿದ್ರೆ ನೀವೇ ಅಮೌಂಟ್ ಕಟ್ಕೊಡ್ಬೇಕು ಅದು ಎಲ್ಲ ಕಡೆನೂ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.